ಇವತ್ತು ಅದೇಂಥದ್ದು ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಮಾಡಿದ ತಕ್ಷಣ ಏನು ಎಲ್ಲ ರಸ್ತೆಗಳಿಗೆ ಎಲ್ಲರ ಮನೆಗೂ ಚಿನ್ನ ತಗಡು ಕೊಡಿಸ್ತಾರ ಏನು ಕೊಡುಗೆ ಕೇಳ್ತಾರಲ್ಲ ರಾಮನಗರ ಜಿಲ್ಲೆಗೂ ಸಹ ಇವತ್ತೇನು ಚರ್ಚೆ ಮಾಡ್ತಾವ್ರೆ ಏನು ಕೊಡುಗೆ ಓಲಿ ಬದಲಾವಣೆ ಮಾಡ್ಕೊಂಡ್ರಲ್ಲ ಆ ಕೆಂಗಾಲಮದೇನ ಜಿಲ್ಲೆ ಅಂತವರು ಅವ್ರ ಹೆಸ್ರನ್ನಾದರೂ ಇಟ್ಟಿದ್ರು ಮೆಚ್ಕೋಬೋದಾಗಿತ್ತಲ್ವ ನಾವ್ಯಾರೂ ಹುಟ್ಟೇ ಇರಲಿಲ್ಲ ಹನುಮಂತಯ್ಯನವರು ಕೇಂದ್ರ ಸರ್ಕಾರದಲ್ಲಿ ನೇರಿ ಸೆಡ್ ಹೊಡೆದು ರಾಜಕಾರಣ ಮಾಡಿದವರು ನೇರವಾಗಿ ವಿಧಾನಸೌಧ ಕಟ್ತಂಥ ಪುಣ್ಯಾತ್ಮ ಇವತ್ತು ವಿಶ್ವನೇ ನೋಡ್ತಕ್ಕಂಥ ರೀತಿಯಲ್ಲ ಕಟ್ಟಡ ಕಟ್ಟಿಸೋದ್ರಾಗ ಅವ್ರ ಹೆಸರನ್ನಾದರೂ ಆ ಜಿಲ್ಲೆಗೆ ಇಟ್ಟಿದ್ರೆ ಆ ಜಿಲ್ಲೆಯವರವರು ಆ ಜಿಲ್ಲೆಯಲ್ಲಿ ಜನಿಸಿದ್ದವರು ಲಕ್ಕೊಂದಳ್ಳಿಲಿ ಅದಕ್ಕಾದರೂ ಅಭಿನಂದಿಸಬಹುದಾಗಿತ್ತು ಮೂರು ಜನ ಮುಖ್ಯಮಂತ್ರಿನ ಕೊಟ್ಟಂಥ ಒಂದು ತಾಲೂಕದು ಎರಡು ಸಾವಿರದ ಏಳರಲ್ಲಿ ನಾನು ತೀರ್ಮಾನ ಮಾಡಿದಾಗ ಯಾಕೆ ವಿರೋಧ ಮಾಡಲಿಲ್ಲ ವಿರೋಧ ಮಾಡ್ಬೋದಾಗಿತ್ತಲ್ವ ಅವತ್ತು ಅವತ್ತೇ ವಿರೋಧ ಮಾಡಬೇಕಾಗಿತ್ತು ಇಲ್ಲ ಇದು ತಪ್ಪು ಮಾಡ್ತಾ ಇರೋದು ಅಂತ ಹೇಳಿ ಆಗಿ ಯಾರೂ ಚರ್ಚೆನೇ ಮಾಡಲಿಲ್ಲ ರಾಮನಗರ ಜಿಲ್ಲೆ ಅಂತ ಒಂದು ಒಳ್ಳೆಯ ಹೆಸರು ಅದು ರಾಮನಗರ ಅಂತಕ್ಕಂಥದ್ದು ಒಂದು ಒಳ್ಳೆ ಹೆಸರಿತ್ತು ಒಂದು ಇತಿಹಾಸ ಇದೆ ರಾಮನಗರಕ್ಕೆ ಹೌದು ಬೆಂಗಳೂರು ಗ್ರಾಮಾಂತರದಲ್ಲಿ ರಾಮನಗರ ಜಿಲ್ಲೆ ನಾಲ್ಕು ತಾಲೂಕು ಆ ಕಡೆ ದೇವನಹಳ್ಳಿ ಹೊಸಕೋಟೆ ದೊಡ್ಡಬಳ್ಳಾಪುರ ಮತ್ತು ನಮ್ಮ ದ ನೆಲಮಂಗಲ ಇವು ಸೇರಿತ್ತು ಎಂಟು ತಾಲೂಕು ಆ ಕಡೆ ನಾಲ್ಕು ಭಾಗ ಈ ಕಡೆ ನಾಲ್ಕು ಕ್ಷೇತ್ರಗಳು ಆ ಕಡೆ ನಾಲ್ಕು ಕ್ಷೇತ್ರಗಳು ಏನೇನು ಕೆಲಸ ಮಾಡ್ಕೋಬೇಕಾದ್ರೂ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು ರಾಮನಗರ ಜಿಲ್ಲೆ ಮಾಡಿದ್ದರಿಂದ ಜನಕ್ಕೆ ಮನೆ ಬಾಗಿಲಲ್ಲಿ ಕೆಲಸ ಆಗ್ತಕ್ಕಂಥ ಒಂದು ವಾತಾವರಣ ಅವ್ರಿಗೆ ಅನುಕೂಲ ಆಗಿದೆ ಆ ಭಾಗದಲ್ಲಿ ಈಗ ಬೆಂಗಳೂರಿನಲ್ಲಿ ಬೆಂಗಳೂರು ಗ್ರಾಮಾಂತರದ್ದು ಬೆಂಗಳೂರು ಸಿಟಿಲಿದೆಯಾ ಆ ಜಿಲ್ಲಾ ಕೇಂದ್ರ ಇರೋದು ದೊಡ್ಡಬಳ್ಳಾಪುರ ರೋಡಲ್ಲಿ ದಾಬಸ್ಪೇಟೆ ರೋಡಲ್ಲಿ ಜಿಲ್ಲಾಧಿ ಕಚೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಎಲ್ಲ ಇರ್ತಕ್ಕಂಥ ಅವರೇನೋ ಭಾಳ ಬುದ್ಧಿವಂತರಂತೆ ಪಾಪ ಅವನ ಯಾರೋ ಹೇಳೋರೆ ನನ್ನ ಜೊತೆಲಿ ಇದು ಮಹಾನ್ ಭಾವ ಭಾಳ ಬುದ್ಧಿವಂತರು ಬೆಂಗಳೂರು ಗ್ರಾಮಾಂತರದವರು ಅದಕ್ಕೆ ಬೆಂಗಳೂರು ಗ್ರಾಮಾಂತರ ಅಂತ ಇಟ್ಕೊಂಡ್ರು ಅಂತ ಬೆಂಗಳೂರು ಗ್ರಾಮಾಂತರ ಅಂತೇಳಿ ಕಂಟಿನ್ಯೂ ಮಾಡಿದ ಕುಮಾರಸ್ವಾಮಿನೇ ಅವ್ರು ಯಾರು ಇಟ್ಕೊಂಡಿದ್ದಲ್ಲ ಅದನ್ನ ಈ ರಾಜಕಾರಣಕ್ಕೆ ನಾನು ಈಗ ತಲೆ ಕೆಡಿಸ್ಕೊಳ್ಳಲ್ಲ ಆಮೇಲೆ ಅದೇನೋ ಇಲ್ಲಿ ಏನೋ ಕಳಿಸಿದ್ರಂತಲ್ಲ ಹೋಮ್ ಮಿನಿಸ್ಟರ್ ಕೇಂದ್ರ ಸರ್ಕಾರಕ್ಕೆ ನನಗದು ಏನೂ ಸಂಬಂಧ ಇಲ್ಲ ಅವ್ರು ಕಳಿಸಿದ್ದು ಗೊತ್ತಿಲ್ಲ ರಿಜೆಕ್ಟ್ ಮಾಡಿ ಇವ್ರು ಕಳಿಸಿರೋದು ನನಗೆ ಗೊತ್ತಿಲ್ಲ ಈಗ ಇಟ್ಕೊಂಡವ್ರೆ ಇವ್ರೇನು ಶಾಶ್ವತವಾಗಿರ್ತಾರಾ ಗೊತ್ತಿದೆ ನನಗೆ ಮುಂದಿನ ಚುನಾವಣೆ ಏನಾಗುತ್ತೆ ಅಂತ ಹಾಂ ಮತ್ತು ಬದಲಾವಣೆ ಆಗುತ್ತೆ ಏಕೆಂದ್ರೆ ಆ ಜಿಲ್ಲೆಗೆ ನಾನು ರಾಮನಗರದ್ದು ಹೆಸರನ್ನೇ ಇಡಬೇಕಾದ್ರೆ ಅದಕ್ಕೊಂದು ಇತಿಹಾಸ ಇದೆ